ಎಸ್, ಇನ್ನು ಜಾತಿ ಗಣತಿಯ ಭವಿಷ್ಯ ಈಗ ಸದ್ಯಕ್ಕೆ ಕಟಕಟೆಯಲ್ಲಿದೆ. ಹೈಕೋರ್ಟ್ನಲ್ಲಿ ಜಾತಿ ಗಣತಿಯ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಇಂದು ಮಧ್ಯಂತರ ತಡೆಯ ಬಗ್ಗೆ ಪಿಐಎಲ್ ವಿಚಾರಣೆ ಕೂಡ ಮಾಡಲಾಗುತ್ತೆ. ಸದ್ಯಕ್ಕೆ ಜಾತಿ ಗಣತಿಯ ಭವಿಷ್ಯ ಹೈಕೋರ್ಟ್ನಲ್ಲಿದೆ. ಇವತ್ತು ಅದಕ್ಕೆ ಉತ್ತರ ಕೂಡ ಸಿಗುತ್ತೆ. ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಾಗತ್ತೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಲಿದೆ. ಜಾತಿ ಗಣತಿ ಪ್ರಶ್ನಿಸಿದ ಪಿಐಎಲ್ ಕೂಡ ಇಂದು ವಿಚಾರಣೆ ನಡೆಯುತ್ತೆ. ರಾಜ್ಯ ಒಕ್ಕಲಿಗರ ಸಂಘ ಬ್ರಾಹ್ಮಣ ಮಹಾಸಭಾ ಪಿಐಎಲ್ ಅರ್ಜಿಯನ್ನ ಸಲ್ಲಿಕೆ ಮಾಡಿತ್ತು. ನಿನ್ನೆ ವಿಚಾರಣೆಯನ್ನು ನಡೆಸಿ ಆದೇಶವನ್ನು ಕೂಡ ಕಾದಿರಿಸಿತ್ತು. ಇಂದು ಮತ್ತೆ ವಾದವನ್ನ ವಿಭಾಗೀಯ ಪೀಠ ಆಲಿಸಲಿದೆ. ನ್ಯಾಯಾಧೀಶ ವಿಭು ಬಕ್ರು ಅವರ ಮುಖ್ಯ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಇವತ್ತು ಮತ್ತೆ ವಾದ ಪ್ರತಿವಾದ ಇರುತ್ತೆ. ಹೈಕೋರ್ಟ್ನಲ್ಲಿ ಇವತ್ತು ಜಾತಿ ಗಣತಿಯ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಲಿದೆ. ಇನ್ನು ಜಾತಿ ಗಣತಿಯನ್ನ ಪ್ರಶ್ನಿಸಿದ್ದ ಪಿಐಎಲ್ ಇಂದು ಕೂಡ ವಿಚಾರಣೆಯನ್ನ ಮಾಡಲಾಗತ್ತೆ. ರಾಜ್ಯ ಒಕ್ಕಲಿಗರ ಸಂಘ ಮತ್ತು ಬ್ರಾಹ್ಮಣ ಮಹಾಸಭಾ ಪಿಐಎಲ್ ಅರ್ಜಿಯನ್ನ ಸಲ್ಲಿಕೆ ಮಾಡಿತ್ತು. ನಿನ್ನೆ ವಿಚಾರಣೆಯನ್ನ ನಡೆಸಿ ಆದೇಶವನ್ನ ಇಂದು ಮುಂದೂಡಿಕೆಯನ್ನು ಕೂಡ ಹೈಕೋರ್ಟ್ ಮಾಡಿತ್ತು. ಇವತ್ತು ಅರ್ಜಿಯ ವಿಚಾರಣೆಯನ್ನ ನಡೆಸ್ತಾರೆ. ಇವತ್ತು ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಾಗತ್ತೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ನಡೆಸುತ್ತೆ. ಪಿಐಎಲ್ ಇಂದು ಕೂಡ ವಿಚಾರಣೆಯನ್ನ ಮಾಡುತ್ತೆ. ನೋಡೋಣ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಅರ್ಜಿ ವಿಚಾರಣೆ ಏನಾಗುತ್ತೆ. ಇದು ಜಾತಿ ಗಣತಿ ಕ್ಯಾನ್ಸಲ್ ಆಗತ್ತಾ ಅಥವಾ ಮತ್ತೆ ಮುಂದುವರಿಕೆ ಆಗಬೇಕು, ಇದು ಸರ್ಕಾರ ಏನ್ ನಿರ್ಧಾರ ಮಾಡುತ್ತೆ ಅದೇ ಫೈನಲ್ ಅಂತ ಹೈಕೋರ್ಟ್ನಲ್ಲಿ ತೀರ್ಪು ಬರುತ್ತಾ, ಏನ್ ತೀರ್ಪು ಬರುತ್ತೆ ಕಾದು ನೋಡ್ಬೇಕಾಗತ್ತೆ. ಸದ್ಯಕ್ಕೆ ಇವತ್ತು ಕೂಡ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಪಿಐಎಲ್ ಅರ್ಜಿಯ ವಿಚಾರಣೆ ಇವತ್ತು ಕೂಡ ನಡೆಯುತ್ತೆ. ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಈ ಅರ್ಜಿಯ ವಿಚಾರಣೆಯ ರಿಸಲ್ಟ್, ಜಾತಿ ಗಣತಿಯ ಭವಿಷ್ಯ ಇವತ್ತು ನಿರ್ಧಾರ ಆಗತ್ತೆ.